ನಮಸ್ತೆ ಸ್ನೇಹಿತರೆ ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ದಯಮಾಡಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು ಈ ವಿಡಿಯೋಗಳನ್ನು ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು ತಿಳುವಳಿಕೆ ಎಚ್ಚರಿಕೆ ಜಾಗೃತಿ ಪ್ರಜ್ಞಾವಂತಿಕೆ ವಿವೇಚನೆ ಬೇಕೇ ಬೇಕು ಆದ್ದರಿಂದ ಈ ಒಂದು ಅತ್ಯದ್ಭುತವಾದ ನಮ್ಮ ಚಾನಲಲ್ಲಿ ನಿಮ್ಮ ಮನಮಸ್ತಿಷ್ಕವನ್ನು ಹರಿತಗೊಳಿಸುವಂತಹ ಕೆಲಸ ಬದುಕಿಗೆ ಅಭಿವೃದ್ಧಿ ಸಮೃದ್ಧಿಗೆ ಬೇಕಾಗಿರುವಂತಹ ಹಂತ ಹಂತವಾಗಿರುವ ಬೆಳೆಯೋದಕ್ಕೆ ಸಾಕಷ್ಟು ಸತ್ವಭಲಿತ ವಿಚಾರಗಳನ್ನು ನೀಡ್ತೀನಿ ಆದ್ದರಿಂದ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೀವು ಮಾಡೋದ್ರಿಂದ ನೋಡೋದ್ರಿಂದ ಸೊ ಶೇರ್ ಮಾಡೋದ್ರಿಂದ ಒಂದಷ್ಟು ಜನಗಳಿಗೆ ಇದು ಸ್ಪ್ರೆಡ್ ಆಗುತ್ತೆ ಎಲ್ಲರಿಗೂ ಕೂಡ ಜ್ಞಾನ ಬೇಕೇ ಬೇಕು ಸ್ನೇಹಿತರೆ ನೀವು ಕೇಳಿದಂತಹ ಪ್ರಶ್ನೆ ಗುರುಗಳೇ ಮನುಷ್ಯನಿಗೆ ಸಾಕಷ್ಟು ಆಸೆ ಇರುತ್ತೆ ಆದರೆ ಆಸೆಗಳು ಎಲ್ಲವನ್ನ ಪೂರೈಸಿಕೊಳ್ಳೋದಕ್ಕಾಗೋದಿಲ್ಲ ಆಸೆಗಳನ್ನು ಪೂರೈಸಿಕೊಳ್ಳೋದು ತಪ್ಪ ಅಥವಾ ಆಸೆಗಳನ್ನು ಪೂರೈಸಿಕೊಳ್ಳೋದೇ ಜೀವನದ ಗುರಿನ ಆಸೆಗಳು ಪೂರೈಸಿಕೊಳ್ಳದೆ ಹೋದರೆ ಏನಾಗುತ್ತೆ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾನೆ ಸ್ನೇಹಿತರೆ ಮನುಷ್ಯನಿಗೆ ಆಸೆ ದುಃಖಕ್ಕೆ ಮೂಲ ಅಂತ ಬುದ್ಧ ಹೇಳಿದ್ದಾನೆ ಆದರೆ ಅದು ಆಗಿನ ಕಾಲಕ್ಕೆ ಹೊಂದಾಣಿಕೆ ಆಗುವಂತಹ ಮಾತು ಈಗಿನ ಕಾಲಕ್ಕೆ ದುರಾಸೆಯೇ ದುಃಖಕ್ಕೆ ಮೂಲ ಅಂತ ಬೇಕಾದರೆ ಬರ್ಕೊಳ್ಳಿ ಆದರೆ ಆಸೆ ಇಲ್ಲದ ಮನುಷ್ಯ ಮನುಷ್ಯನೇ ಅಲ್ಲ ಆಸೆ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ ಪ್ರತಿಯೊಂದು ಜೀವಿಗಳಿಗೂ ಇರ್ತದೆ ಹುಲಿ ಹಸ್ತೋಗ್ಬಿಟ್ಟಿದೆ ತುಂಬಾ ಹಸುವಿನಿಂದ ನರಳ್ತಾ ಇದೆ ಈಗ ಅದಕ್ಕೆ ಆಸೆ ಏನೋ ಒಂದು ಜಿಂಕೆ ಬಂದ್ಬಿಟ್ರೆ ಬೇಟೆ ಆಡಿ ತಿನ್ಬಿಡ್ತೀನಿ ಅಂತ ಅದು ಹಸುವು ಬೇರೆ ಆಸೆ ಆಸೆ ಇಲ್ಲದಂತಹ ಮನುಷ್ಯ ಎಲ್ಲಿದಾನೆ ತೋರಿಸಿ ಯಾವುದೇ ಜೀವಿಗಳನ್ನ ತೋರಿಸಿ ನನಗೆ ಆಸೆ ಇಲ್ಲ ಅಂತ ಪ್ರತಿಯೊಂದು ಜೀವಿಗಳಿಗೂ ಆಸೆ ಇರುತ್ತೆ ಆದರೆ ಅತಿ ಆಸೆ ಮಾಡಿದಾಗ ಅದು ದುಃಖಕ್ಕೆ ಮೂಲ ಕಾರಣವಾಗುತ್ತೆ ಆಸೆಯೇ ದುಃಖಕ್ಕೆ ಮೂಲ ಅದು ಬುದ್ಧನ ಕಾಲದಲ್ಲಿ ಈಗಿನ ಕಾಲದಲ್ಲಿ ದುರಾಸೆಯೇ ದುಃಖಕ್ಕೆ ಮೂಲ ಅತಿಯಾಸೆಯೇ ದುಃಖಕ್ಕೆ ಮೂಲ ಏನೇನು ಜೀವನದಲ್ಲಿ ಎಲ್ಲವೂ ಅತಿಯಾಗುತ್ತೆ ಇದೆಲ್ಲವೂ ಕೂಡ ದುಃಖಕ್ಕೆ ಕಾರಣವಾಗುತ್ತೆ ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ ಊಟ ಬೇಕಿರೋಷ್ಟು ತಿನ್ನಿ ಹೆಚ್ಚಾದರೆ ನಿಮಗೆ ದುಃಖ ಸ್ಟಾರ್ಟ್ ಆಗುತ್ತೆ ನರಳಾಟ ಸ್ಟಾರ್ಟ್ ಆಗುತ್ತೆ ರೋದನೆ ಸ್ಟಾರ್ಟ್ ಆಗುತ್ತೆ ಕೊರಗ್ತೀರಾ ಮರುಗ್ತೀರಾ ಎಲ್ಲವೂ ಸ್ಟಾರ್ಟ್ ಆಗುತ್ತೆ ನಿದ್ದೆ ಬರಲ್ಲ ಓಡಾಡೋಕ್ಕಾಗಲ್ಲ ಮಲ್ಕೊಳ್ಳೋಕ್ಕಾಗಲ್ಲ ವಾಮಿಟ್ ಮಾಡಿದ್ರೆ ವಾಮಿಟ್ ಬರ್ತಾ ಇಲ್ಲ ಹಿಂದ್ಗಡೆಯಿಂದ ಕಳ್ಸೋಣ ಅಂದರೆ ಅದು ಹೋಗ್ತಾ ಇಲ್ಲ ಏನಾಗುತ್ತೆ ನಿಮಗೆ ನರಳಾಟ ಅಷ್ಟೆ ದುಃಖ ಸ್ಟಾರ್ಟ್ ಆಗುತ್ತೆ ಅದೇ ರೀತಿ ನೀವು ಹೆಚ್ಚು ನಾನು ಯಾವಾಗಲೂ ಅಭ್ಯಾಸ ಮಾಡ್ತಾ ಇರ್ತೀನಿ ಜಿಮ್ಮಲ್ಲಿ ಅಭ್ಯಾಸ ಹೆಚ್ಚಾಗಿ ಮಾಡಿ ದುಃಖಕ್ಕೆ ಸ್ಟಾರ್ಟ್ ಆಗುತ್ತೆ ಹರ್ನಾಲ್ಡ್ ಒಂದು ಬಾಡಿ ಜಿಮ್ ದಿನಕ್ಕೆ ಎಂಟು ಗಂಟೆ ಹತ್ತು ಗಂಟೆ ಮಾಡ್ತಾ ಇದ್ದಂತೆ ಈ ಈ ತೋಳಲ್ಲಿ ಇರುವಂಥದ್ದು ಚರ್ಮ ಓಪನ್ ಆಗಿಬಿಟ್ಟು ಇನ್ನೇನು ಒಡೆದ ಹೊಡಬೇಕದು ಆ ಮಟ್ಟಕ್ಕೆ ಮಾಡಿದ್ದಾನೆ ಡಾಕ್ಟರ್ ಹೇಳಿ ಆತನಿಗೆ ಕಡಿಮೆ ಮಾಡಿಸಿ ಇದು ದುಃಖಕ್ಕೆ ಮೂಲವಾಗುತ್ತೆ ಅದೇ ರೀತಿ ಅತಿಯಾದ ಕಾಮ ಅತಿಯಾದ ಪ್ರೀತಿ ಅತಿಯಾದ ಹಣ ಅತಿಯಾದ ಕೆಲಸ ಅತಿಯಾಗಿ ನೀವು ಏನೇನು ಮಾಡ್ತಿರೋ ಇದೆಲ್ಲವೂ ಕೂಡ ದುಃಖಕ್ಕೆ ಕಾರಣ ಆಗುತ್ತೆ ಅದಕ್ಕೆ ಒಂದು ಲಿಮಿಟಲ್ಲಿರಿ ವಾಟ್ ಈಸ್ ಲೈಫ್ ಅಂದರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಲೈಫ್ ಇಸ್ ಎ ಬ್ಯಾಲೆನ್ಸ್ ನನ್ನ ಬ್ಯಾಲೆನ್ಸಿಂಗ್ ಪಾಯಿಂಟನ್ನು ಕೆಲವರು ಕೇಳಿದಿರಾ ಅದನ್ನು ನಾನು ನಿಮ್ಗೆ ಹೇಳ್ತೀನಿ ನೂರರಿಂದ ಒಂದರಿಂದ ನೂರು ಸಂಖ್ಯೆ ಒಳಗಡೆ ಐವತ್ತಿದೆಯಲ್ಲ ಇದು ಬ್ಯಾಲೆನ್ಸಿಂಗ್ ಪಾಯಿಂಟ್ ಅಂದರೆ ತಕ್ಕಡಿಯ ಮಧ್ಯದ ಭಾಗ ತಕ್ಕಡಿನ ಹೀಗೆ ಹಿಡ್ಕೊಂಡ್ರೆ ಈ ಕಡೆ ಒಂದು ಕೆ ಜಿ ಬಟ್ಟು ಈ ಕಡೆ ಒಂದು ಕೆ ಜಿ ಆಪಲ್ ಕರೆಕ್ಟಾಗಿ ತೂಗುತ್ತೆ ಇದನ್ನು ಬ್ಯಾಲೆನ್ಸಿಂಗ್ ಪಾಯಿಂಟ್ ಅಂತಾರೆ ಅಂದರೆ ಮಧ್ಯಮ ಸ್ಥಿತಿ ಈಗ ನನ್ನ ಪಾಯಿಂಟಲ್ಲಿ ನಾನು ಹೆಚ್ಚಂದರೆ ಕಡಿಮೆ ಇಳಿತೀನಿ ಅಂದರೆ ಒಂದು ಮೂವತ್ತು ಎಳಿತೀನಿ ಹತ್ತು ಪಾಯಿಂಟ್ ಮಾತ್ರ ಹೇಳಿತೀನಿ ನಲವತ್ತು ತುಂಬ ಜಾಸ್ತಿ ಅಂದರೆ ಒಂದು ಹದಿನೈದು ಮೂವತ್ತೈದು ಗಂಟೆ ಹೋಗ್ತೀನಿ ಅದ್ರ ಕೆಳಗಡೆ ಹೋಗೋದಿಲ್ಲ ಹೆಚ್ಚಂದರೆ ಅರವತ್ತರ ಗಂಟೆ ಹೋಗ್ತೀನಿ ತುಂಬ ಏನೋ ಎಮರ್ಜೆನ್ಸಿ ಅಂದರೆ ಅರವತ್ತು ಐದರ ಗಂಟೆ ಹೋಗ್ತೀನಿ ಆದರೂ ಮನಸ್ಥಿತಿಗಳು ಪರಿಸ್ಥಿತಿಗಳು ಮನುಷ್ಯನ ಕೈಯಲ್ಲಿಲ್ಲ ಅದು ಆಗ್ತಾ ಇರ್ತದೆ ಹಂಗೇನಾದರೂ ಆದರೆ ನಾನು ಸೆವೆಂಟಿ ಪರ್ಸೆಂಟ್ಗೆ ಹೋಗ್ತೀನಿ ಪ್ಲಸ್ಸಲ್ಲಿ ಮೈನಸ್ಸಲ್ಲಿ ಹೋದರೆ ತರ್ಟಿ ಪರ್ಸೆಂಟ್ಗೆ ಹೋಗ್ತೀನಿ ತರ್ಟಿ ಟು ಸೆವೆಂಟಿ ಒಳಗಡೆ ಆಟ ಆಡ್ತಾ ಇರ್ತೀನಿ ಇದು ಜೀವನ ಯಾರಾದರೂ ಸೆವೆಂಟಿ ಮೇಲೋದ್ರೆ ಅವನು ಅಪಾಯಕ್ಕೆ ಡೇಂಜರ್ ಝೋನಲ್ಲಿದ್ದಾನೆ ಅಂತ ತರ್ಟಿಯಿಂದ ಕೆಳಗಡೆ ಮೈನಸ್ಸಲ್ಲಿ ಹೋದರೆ ಅವನು ಡೇಂಜರ್ ಝೋನಲ್ಲಿದ್ದಾನೆ ಅಂತ ಇವರಿಬ್ಬರಿಗೂ ಗ್ಯಾರಂಟಿ ಇಲ್ಲ ಡಾಕ್ಟರ್ ನಿಮಗೆ ಫಸ್ಟ್ ಸ್ಟೇಜಲ್ಲಿದೆ ಸೆಕೆಂಡ್ ಸ್ಟೇಜಲ್ಲಿದೆ ತರ್ಡ್ ಸ್ಟೇಜಲ್ಲಿದೆ ಫೋರ್ತ್ ಸ್ಟೇಜಲ್ಲಿದೆ ಫಸ್ಟ್ ಟು ಸೆಕೆಂಡಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ ವಾಸಿಯಾಗುತ್ತೆ ತರ್ಡಲ್ಲಿ ಗ್ಯಾರಂಟಿ ಕೊಡಲ್ಲ ಫಿಫ್ಟಿ ಫಿಫ್ಟಿ ಅಂತಾರೆ ಫೋರ್ತ್ಗೆ ಹೋಗ್ಬಿಟ್ರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಕೊಡೋದೇ ಇಲ್ಲ ಅದೇ ರೀತಿ ಈ ಸೆವೆಂಟಿಯಿಂದ ಆಚೆ ಹೋದರೆ ಡೇಂಜರ್ ಝೋನ್ ಅಂತಾರೆ ತರ್ಟಿಯಿಂದ ಕೆಳಗಡೆ ಹೋದರೆ ಮೈನಸಲ್ಲಿ ಇದನ್ನ ಡೇಂಜರ್ ಝೋನ್ ಅಂತಾರೆ ತರ್ಟಿ ಟು ಸೆವೆಂಟೀಲಿ ನೀವು ಆಟ ಆಡಬೇಕು ಸರಿಸಮಾನವಾಗಿ ಹೋದರೂ ಜೀವನ ಬೋ ಬೇಸರ ಆಗ್ಬಿಡುತ್ತೆ ಬೋರ್ ಅನ್ನಿಸ್ಬಿಡುತ್ತೆ ಸ್ವಲ್ಪ ವೇರಿಯೇಷನ್ ಇರುತ್ತೆ ಒಂಚೂರು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಈ ಥರ ಮಾಡ್ತಾ ಇದ್ರೆ ಮನುಷ್ಯನಿಗೆ ಆಟ ಆಡೋದಕ್ಕೊಂದು ಸ್ವಲ್ಪ ಅವಕಾಶ ಬೇಕು ಸ್ಥಳಾವಕಾಶ ಕಾಲಾವಕಾಶ ಅದಕ್ಕೋಸ್ಕರ ಹಿಂಗೆ ಹಿಂಗೆ ಆಟ ಆಡೋದಕ್ಕೆ ಇಷ್ಟು ಪಾಯಿಂಟು ಸಾಕು ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ ಆಸೆ ಪಡೋದು ತಪ್ಪಲ್ಲ ಆದರೆ ದುರಾಸೆ ಪಡೋದು ತಪ್ಪು ಅತಿ ಆಸೆ ಪಡೋದು ತಪ್ಪು ನಮ್ಮ ಪಾಲಿಗೆ ಬಂದದ್ದು ಪಂಚಾಮೃತ ಅನ್ನೋದನ್ನು ತಿಳ್ಕೊಂಡು ಪಾಲಿಗೆ ಬಂದಿರೋದನ್ನು ಅದ್ಭುತವಾಗಿ ಪ್ರೀತಿಸೋದನ್ನು ಕಲ್ತ್ಕೊಳ್ಳಿ ಪ್ರೇಮಿಸೋದನ್ನು ಕಲ್ತ್ಕೊಳ್ಳಿ ಅದನ್ನು ಜೋಪಾನ ಮಾಡಿ ಅದನ್ನು ಆರೈಕೆ ಮಾಡಿ ಕಾಳಜಿ ವಹಿಸಿ ಅದನ್ನು ಮುತುವರ್ಜಿ ವಹಿಸಿ ಅಕಸ್ಮಾತ್ ಬೇರೆ ಏನಾದರೂ ಬೇಕು ಅಂತಂದರೆ ಮೊದಲು ಇದನ್ನು ಇಟ್ಕೊಂಡು ಅದನ್ನು ಇಟ್ಕೊಳ್ಳೋಕೆ ನನ್ನ ಕೈಯ್ಯಲ್ಲಿ ಸಾಧ್ಯವಾಗುತ್ತಾ ಅನ್ನೋದನ್ನು ನೋಡ್ಕೊಳ್ಳಿ ಇದನ್ನು ಇಟ್ಕೊಳ್ಳೋಕ್ಕಾಗಲ್ಲ ಇದನ್ನು ಮಾತ್ರ ಇಟ್ಕೊಳ್ತೀನಿ ಅಂತಂದರೆ ನಿಮಗೆ ಈ ರೀತಿಯಲ್ಲಿ ಮತ್ತೆ ತಿರ್ಗ ಸಮಸ್ಯೆಗಳು ಒಳಗೆ ಬರ್ತವೆ ಆದ್ದರಿಂದ ಉಪಯೋಗಕ್ಕೆ ಬರುವಂಥದ್ದನ್ನು ಸದುಪಯೋಗ ಆಗುವಂಥದ್ದನ್ನು ವ್ಯಕ್ತಿಗಳೇ ಆಗಲಿ ವಸ್ತುಗಳೇ ಆಗಲಿ ವಿಚಾರಗಳೇ ಆಗಲಿ ಈ ಮೂರನ್ನು ಸಂಗ್ರಹ ಮಾಡ್ತಾ ಹೋಗಿ ಇಷ್ಟು ನಿಮ್ಮ ಜೀವನವನ್ನು ಅತ್ಯದ್ಭುತವಾಗಿ ಉಳಿಸುತ್ತೆ ಇದನ್ನು ನೀವು ತಿಳ್ಕೊಳ್ಬೇಕು ಇದನ್ನು ನೀವು ನಾನು ಹೇಳೋ ವಿಚಾರಗಳನ್ನು ಮನನ ಮಾಡಬೇಕು ಮನನ ಮಾಡಿ ನಿಮಗೆ ಸರಿ ಅನಿಸಿದ್ರೆ ಇದನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಖಂಡಿತವಾಗಲೂ ಅದ್ಭುತವಾಗಿ ಮುಂದೆ ಬರ್ತಿಲ್ಲ ಆದರೆ ಆಸೆಯ ದುಃಖಕ್ಕೆ ಮೂಲ ಇದು ಸರಿಯಾದ ಈಗಿನ ಸಮಾಜಕ್ಕೆ ತಕ್ಕಂತೆ ಉತ್ತರ ಅಲ್ಲ ಅತಿ ಆಸೆಯ ದುಃಖಕ್ಕೆ ಮೂಲ ಅಂತ ಅದನ್ನು ಸ್ವಲ್ಪ ಬದಲು ಮಾಡಿಕೊಳ್ಳಿ ಒಬ್ಬೊಬ್ಬರು ಹಿರಿಯರು ಮಹನೀಯರು ಮಹಾತ್ಮರು ಸತ್ಪುರುಷರು ದೈವಾಂಶ ಸಂಭೂತರು ಪವಾಡ ಪುರುಷರು ಇವರೆಲ್ಲ ಹೇಳಿರುವಂತಹ ಹೇಳಿಕೆಗಳು ಏನಿದೆಯೋ ಇದು ಒಂದು ಕಾಲಮಾನ ಘಟ್ಟಕ್ಕೆ ಸೀಮಿತವಾಗಿರುತ್ತೆ ಸರ್ವಕಾಲಿಕಕ್ಕೂ ಅದು ಸತ್ಯ ಎಲ್ಲವೂ ಸತ್ಯವಾಗೋದಿಲ್ಲ ಕೆಲವೊಂದು ಸೆವೆಂಟಿ ಪರ್ಸೆಂಟ್ ಸತ್ಯ ಆಗುತ್ತೆ ಕೆಲವೊಂದು ತರ್ಟಿ ಪರ್ಸೆಂಟ್ ಸತ್ಯ ಆಗುತ್ತೆ ಮತ್ತೆ ಕೆಲವರು ಹಂಡ್ರೆಡ್ ಪರ್ಸೆಂಟ್ ಎವರ್ಗ್ರೀನ್ ಇದ್ದಲ್ಲಿ ಅದು ಎಲ್ಲ ಕಾಲಕ್ಕೂ ಕೂಡ ಬರ್ತದೆ ನಾನು ಎಲ್ಲವೂ ಅಂತ ಹೇಳ್ತಾ ಇಲ್ಲ ಕೆಲವೊಂದು ಹಂಡ್ರೆಡ್ ಪರ್ಸೆಂಟು ಕೆಲವೊಂದು ನೈಂಟಿ ಏಯ್ಟಿ ಸೆವೆಂಟಿ ಸಿಕ್ಸ್ಟಿ ಫಿಫ್ಟಿ ಫಾರ್ಟಿ ತರ್ಟಿ ಟ್ವೆಂಟಿ ಟೆನ್ ಪರ್ಸೆಂಟ್ ಗಂಟನೂ ಕೂಡ ರಿಸಲ್ಟ್ ಕೊಟ್ಟೆ ಕೊಡುತ್ತೆ ಆದರೆ ಎಲ್ಲವೂ ಅಲ್ಲ ಎಲ್ಲವೂ ಟೆನ್ ಕೊಡಲ್ಲ ಎಲ್ಲವೂ ಹಂಡ್ರೆಡೂ ಕೊಡಲ್ಲ ಅದು ಬೇರೆ ಬೇರೆ ಮನಸ್ಥಿತಿಗೆ ಪರಿಸ್ಥಿತಿಗೆ ಮನುಷ್ಯ ಬದಲಾಗ್ತಾನೆ ಇರ್ತದೆ ಬದಲಾವಣೆ ಜಗದ ನಿಯಮ ಆದ್ದರಿಂದ ಈಗ ಒಂದು ಕಾಲದಲ್ಲಿ ಹೆಂಚಿನ ಮನೆ ಇತ್ತು ಈಗಿದೆಯಾ ಹೆಂಚಿನ ಮನೆ ಎಲ್ಲ ಒಡೆದಾಕ್ಬಿಟ್ಟು ಕಟ್ತಾವ್ರೆ ಈಗಲೂ ಹೆಂಚಿನ ಮನೆ ಕಟ್ಟಿರ್ತಾರೆ ಮುಂದ್ಗಡೆ ಎಲ್ಲೋ ಒಂದು ಕಡೆ ಮೋಲ್ಡ್ ಮನೆ ಆರ್ ಸಿ ಸಿ ಬಂದಿದೆ ಎಂಚು ಮನೆ ಬರೋಕ್ಕಿಂತ ಮುಂಚೆ ಗುಡಿಸ್ಲಿತ್ತು ಗುಡಿಸ್ಲಿದೆಯಾ ಈಗ ಈಗಲೂ ಇದ್ದಾವೆ ಸುಮ್ಮನೆ ಶೋಕಿಗೋಸ್ಕರ ಇಟ್ಕೊಂಡಿರ್ತಾರೆ ಈವೆಂಟ್ಗಳಲ್ಲಿ ಗುಡಿಸ್ಲು ಥರ ಕಟ್ಬಿಟ್ಟಿದ್ರು ಒಳಗಡೆ ಫೋಟೋ ಶೂಟ್ಗೋಸ್ಕರ ಇಡ್ತಾ ಇದ್ರು ಈಗಲೂ ಗುಡಿಸ್ಲಿದೆ ಬಟ್ ಎಲ್ಲ ಕಡೆ ಇಲ್ಲ ಅದೊಂದು ಕಾಲ ಅದನ್ನು ಕಂಟೆಂಪ್ರರಿ ಅಂತ ಕರೀತಾರೆ ಅದೇ ರೀತಿ ಗುಡಿಸ್ಲೋದೊಂದು ಕಾಲ ರೌಂಡ್ ಹೆಂಚುದೊಂದು ಕಾಲ ಮಂಗಳೂರು ಹೆಂಚದೊಂದು ಕಾಲ ಅದಾದಮೇಲೆ ಸಿಮೆಂಟ್ ಶೀಟ್ಗಳದ್ದು ಒಂದು ಕಾಲ ಅದಾದಮೇಲೆ ಮೋಲ್ಡ್ ಮನೆಗಳದ್ದು ಒಂದು ಕಾಲ ಪಾಯ ಕಟ್ತಾ ಇದ್ರು ಇವಾಗ ಪಾಯ ಇಲ್ಲ ಪಿಲ್ಲರ್ ಕಟ್ತಾರೆ ಈಗ ಆರ್ ಸಿ ಸಿ ಅಂತ ಮೋಲ್ಡ್ ಮನೆಗಳು ಬಂದ ರೆಡಿಮೇಡ್ ಮನೆಗಳು ಬಂದಿದೆ ಗೋಡೆನೇ ಕಟ್ಟಲ್ಲ ಪೂರ್ತಿ ರೆಡಿಮೇಡ್ ಎಲ್ಲ ಮೋಲ್ಡ್ ಹಾಕ್ಬಿಡ್ತಾರೆ ಸಿಮೆಂಟ್ನ ಕಲಿಸ್ಬಿಟ್ಟು ಒಯ್ದು ಬಿಡ್ತಾರೆ ತ್ರೀ ಡಿ ಮಾಡಲಿಂಗ್ ಹೌಸ್ಗಳನ್ನು ನಿರ್ಮಾಣ ಮಾಡ್ತಾರೆ ಅಂದರೆ ಕಾಲಮಾನಕ್ಕೆ ತಕ್ಕಂತೆ ಬದಲಾಗ್ತಾನೆ ಇರ್ತದೆ ಈಗ ನಾನು ಒಂದು ವಚನ ಬರೀತೀನಿ ಅಂತ ಇಟ್ಕೊಳ್ಳಿ ಅದು ಎಂಚನ ಮೇಲೆ ಬರೆದಿರ್ತೀನಿ ಈಗ ಎಂಚೆ ಇಲ್ಲ ಮಾರಾಟನೇ ಇಲ್ಲ ಸಿಗ್ತಾ ಇಲ್ಲ ಯಾರೂ ತಯಾರು ಮಾಡ್ತಾ ಇಲ್ಲ ಈಗ ಎಂಚೆಲ್ಲ ಮಾಯ ಆಗಿ ಸಿಮೆಂಟ್ ಕಾಲ ಬಂದ್ಬಿಟ್ಟಿದೆ ಈಗ ಅದೇ ವಚನನ ನಾನು ಸಿಮೆಂಟ್ಗೆ ಅನುಗುಣವಾಗಿ ಬರೀಬೇಕು ನಾಳೆ ಸಿಮೆಂಟು ಇರಲ್ಲ ಅದು ಮಾಯ ಆಗ್ಬಿಡ್ತದೆ ಇನ್ನೊಂದು ಏನೋ ಹೊಸ್ದಾಗ ಉದ್ಭವ ಆಗುತ್ತೆ ನಾನು ಅವಾಗ ಆ ವಚನನ ಹೆಂಚಿಂದ ಸಿಮೆಂಟ್ಗೆ ಬಂತು ಸಿಮೆಂಟ್ ಇಂದ ಇನ್ನೊಂದಕ್ಕೆ ಬರಿಬೇಕಾಗ್ತದೆ ಆಗ ಮಾತ್ರ ಅನ್ವಯಿಸ್ತದೆ ಹೊರ್ತು ಹೆಂಚಿನ ಕಾಲಕ್ಕೆ ಬರೆದಂತಹ ವಚನಗಳು ಅದು ಅಲ್ಲಿಗೆ ಸೀಮಿತ ಅಕಸ್ಮಾತ್ ಇನ್ನೊಂದು ಕಾಲಕ್ಕೆ ಬಂದಾಗ ಅದು ಆ್ಯಂಟಿಕ್ ಪೀಸ್ ಆಗಿ ಮತ್ತೆ ತಿರ್ಗಾ ಇಲ್ಲಿ ಹೊಸ ರೂಪ ಪಡ್ಕೊಳ್ಬಹುದು ಆ್ಯಂಟಿಕ್ ಪೀಸ್ ಆಗಿ ಆದರೆ ನೆಕ್ಸ್ಟ್ ಜನ್ರೇಷನ್ಗೆ ಅದು ಉಪಯೋಗಕ್ಕೆ ಬರಲ್ಲ ಯಾಕೆ ಉಪಯೋಗಕ್ಕೆ ಬರಲ್ಲ ಅಂತಂದರೆ ಬದಲಾವಣೆ ಜಗದ ನಿಯಮ ಅದಕ್ಕೋಸ್ಕರ ಈಗ ನನ್ನ ತಂದೆ ಹೆಸರು ನನಗೆ ಗೊತ್ತು ಮಾಧವಾಚಾರ್ ಅಂತ ನಮ್ಮ ತಾತನ ಹೆಸರು ಕೃಷ್ಣಾಚಾರ್ ಅಂತ ಗೊತ್ತು ಅವರಪ್ಪನ ಹೆಸರು ನನಗೆ ಗೊತ್ತಿಲ್ಲ ಹಾಗೆಯೇ ನನ್ನ ಮಕ್ಕಳಿಗೆ ಕೇಳಿದ್ರೆ ನನ್ನ ಹೆಸರು ಹೇಳ್ತಾರೆ ನಮ್ಮಪ್ಪನ ಹೆಸರು ಹೇಳ್ತಾರೆ ಅವರಪ್ಪನ ಹೆಸರು ಗೊತ್ತಿಲ್ಲ ಅವ್ರಿಗೆ ಇದು ಯಾಕೆ ಗೊತ್ತಿಲ್ಲ ಅಕಸ್ಮಾತ್ ನಾನು ಕೇಳೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಥವಾ ನಾನು ಕೇಳಲಿಲ್ಲ ನಮ್ಮ ಅಪ್ಪನೂ ನನಗೆ ಅವ್ರ ತಾತನ ಹೆಸರು ಹೇಳಲಿಲ್ಲ ಅವರಪ್ಪ ಅವ್ರಿಗೆ ಅಪ್ಪನ ಹೆಸರು ಹೇಳೋರೋ ಇಲ್ಲ ಗೊತ್ತಿಲ್ಲ ಆದರೆ ಇಲ್ಲಿ ಎಲ್ಲವೂ ಕೂಡ ಪಾಸಾಗಿ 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 ಒಂದು ಜನ್ರೇಷನ್ ಮಾತ್ರ ನೆನಪಿಟ್ಕೊಂಡಿರ್ತಾರೆ ಇಲ್ಲ ಎರಡು ಇಟ್ಕೊಂಡಿರ್ತಾರೆ ಅದ್ರ ಇದು ಗೊತ್ತಿಲ್ಲ ಈಗ ನೆಕ್ಸ್ಟ್ ಇವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ ಮಕ್ಕಳಾಗ್ತದೆ ಈಗಲೇ ಹೆಸರಿಟ್ಟುಬಿಡ್ತಾರಾ ಖಂಡಿತವಾಗ್ಲೂ ಇಡಲ್ಲ ಹುಟ್ಟದ ಮೇಲೆ ಹೆಸರಿಡ್ತಾರೆ ಅದೇ ರೀತಿ ಬದಲಾವಣೆ ಜಗದ ನಿಯಮ ಆ ಬದಲಾವಣೆಗೆ ತಕ್ಕಂತೆ ನಡ್ಕೊಂಡು ಹೋಗ್ತಾ ಇರುತ್ತೆ ಆದ್ದರಿಂದ ಆಸೆಗಳು ಅಷ್ಟೆ ಮನುಷ್ಯನಿಗೆ ಆ ಮಾಡರ್ನ್ ಯುಗ ಅಂತಾರೆ ಕಲಿಯುಗ ಕಲಿಯುಗದಲ್ಲಿ ಏನೇನು ಬದಲಾಗ್ತಾ ಇರುತ್ತೋ ಆಸೆ ಆಕಾಂಕ್ಷೆಗಳು ಕೂಡ ಬದಲಾಗ್ತಾನೇ ಇರ್ತವೆ ಆದ್ದರಿಂದ ಎಲ್ಲೋ ಬರೆದಂಥದ್ದು ಇಲ್ಲಿ ಉಪಯೋಗಕ್ಕೆ ಬರಲ್ಲ ಈಗಿನ ಕಾಲಮಾನಕ್ಕೆ ತಕ್ಕಂತಹ ವಿಚಾರಗಳು ಮನುಷ್ಯನಿಗೆ ಹೆಚ್ಚಾಗಿ ಮಹತ್ವ ಸತ್ವವನ್ನು ನೀಡುತ್ತೆ ಯಾವುದೋ ಕಾಲದಲ್ಲಿ ಬರೆದಂಥದ್ದು ಎಲ್ಲವೂ ಕೂಡ ನೀಡೋದಿಲ್ಲ ಕೆಲವೊಂದು ಮಾತ್ರ ಉಪಯೋಗಕ್ಕೆ ಬರ್ತದೆ ಆದ್ದರಿಂದ ಎಲ್ಲವನ್ನೂ ಸತ್ಯ ಅಂತ ತಿಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ದ್ವಾಪರ ಯುಗದಲ್ಲಿ ರಾಮ ಆತನ ರಾಮಚರಿತ್ರೆಯನ್ನು ರಚನೆ ಮಾಡಿತು ರಾಮನ ಥರನೇ ನಾನು ಈ ಕಲಿಯುಗದಲ್ಲಿ ಇರ್ತೀನಿ ಅಂದರೆ ಖಂಡಿತವಾಗಲಿ ಇರೋದಕ್ಕೆ ಸಾಧ್ಯವಿಲ್ಲ ಸಾಧ್ಯವಿದೆ ಆದರೆ ಸಮಾಜ ನಿಮಗೆ ಬಿಡೋದಿಲ್ಲ ರಾಮ ಎಷ್ಟು ಕಷ್ಟಪಟ್ಟನೋ ಅದಕ್ಕಿಂತ ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಮೂವತ್ತು ಪಟ್ಟು ಕಷ್ಟಪಟ್ಟು ರಾಮನ ಥರ ಇರಬೇಕಾಗತ್ತೆ ಇದು ದ್ವಾಪರ ಯುಗ ಅಲ್ಲ ಕಲಿಯುಗ ನಾನು ತ್ರೇತಾಯುಗ ಥರ ಕೃಷ್ಣನ್ ಥರ ಇರ್ತೀನಿ ಅಂತಂದರೆ ಖಂಡಿತವಾಗಿ ಕೃಷ್ಣನ್ ಥರ ಇರೋದಕ್ಕೆ ಸಾಧ್ಯವಿಲ್ಲ ಸೊ ಈಗಿನ ಕಲಿಯುಗದಲ್ಲಿ ಕೃಷ್ಣನ್ ಥರ ಇರೋದು ಬಹಳ ಬಹಳ ಕಷ್ಟ ಆದರೆ ಆತನ ಕೆಲವೊಂದು ವಿಚಾರಗಳನ್ನು ನೀವು ಪರಿವರ್ತನೆ ಮಾಡಿಸಿ ರೂಪಾಂತರಣಗೊಳಿಸಿ ಹೇಗೆ ವಚನಗಳು ನಾನು ಹೆಂಚಿಗೆ ಬರೆದಿರ್ತೀನಿ ಸಿಮೆಂಟಿಗೆ ಬರೆದಿರ್ತೀನಿ ಮುಂದೆ ಏನೋ ಒಂದು ಒಳ್ಳೆ ಪ್ರಾಡಕ್ಟ್ ಬರ್ತದೆ ಅದಕ್ಕೆ ಬರೆದಿರ್ತೀನಿ ಆ ರೀತಿ ನೀವು ರೂಪಾಂತರಣ ಮಾಡಿಕೊಂಡು ಈಗಿನ ಕಾಲಮಾನಕ್ಕೆ ತಕ್ಕಂತೆ ನೀವು ಉಪಯೋಗಿಸ್ಕೊಂಡ್ರೆ ಆಗ ನೀವು ಸುಖವಾಗಿರೋದಕ್ಕೆ ಸಾಧ್ಯವಾಗುತ್ತೆ ಆಸೆಯೇ ದುಃಖಕ್ಕೆ ಮೂಲ ಇದು ಅನ್ವಯಿಸೋದಿಲ್ಲ ಅತಿ ಆಸೆಯೇ ದುಃಖಕ್ಕೆ ಮೂಲ ಇದು ಬೇಕಾದ್ರೆ ಅನ್ವಯಿಸುತ್ತೆ ಇದನ್ನು ನೀವು ಮಾಡ್ಕೊಂಡು ಹೋಗಿ ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ ವಾಯ್ಸ್ ಮೆಸೇಜ್ ಕಳಿಸಿ ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಏಳು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ಅದನ್ನು ನೀವು ನೋಡಬಹುದು ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲೊಂದು ದಿವ್ಸ ಫೇಸ್ಬುಕ್ಕಲ್ಲೊಂದು ದಿವ್ಸ ಲೈವ್ ಬರ್ತೀನಿ ಸತ್ಸಂಗ ಕಾರ್ಯಕ್ರಮ ಇರುತ್ತೆ ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು ಒಂದು ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು ಅಥವಾ ಮುಂದಿನ ವಿಷಯ ಯಾವುದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಸತ್ಸಂಗ ಕಾರ್ಯಕ್ರಮ ಇರುತ್ತೆ ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ ಸ್ನೇಹಿತರೆ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ ತೊಂದರೆಗಳಿರಲಿ ಕಷ್ಟಗಳಿರಲಿ ಕುಂದುಕೊರತೆಗಳು ಅಡೆತಡೆಗಳಿರಲಿ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲ ನೀವು ದಯಮಾಡಿ ನೇರವಾಗಿ ಬನ್ನಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಸಮಸ್ಯೆಗಳಲ್ಲಿ ನಾಲ್ಕು ವಿಧ ಒಂದು ಸಣ್ಣದು ಮಧ್ಯಮ ಗಾತ್ರದ್ದು ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ ಯಾರು ವೃತ್ತಿಪರ ಇರುತ್ತಾರೆ ಅಂತವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ತಾರೆ ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಆದರೆ ದೊಡ್ಡದು ಬೃಹದಾಕಾರವಾಗಿರುತ್ತೆ ನೀವು ನೇರವಾಗಿ ಬಂದು ಕೇಳಿ ಖಂಡಿತವಾಗಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ ಸಾಕಷ್ಟು ಜನಕ್ಕೆ ತಿಳುವಳಿಕೆ ಇರೋದಿಲ್ಲ ಅರಿವಿರೋದಿಲ್ಲ ಎಚ್ಚರಿಕೆ ಜಾಗೃತಿ ಇರೋದಿಲ್ಲ ವಿವೇಚನೆ ಪ್ರಜ್ಞೆ ಇರೋದಿಲ್ಲ ನೀವು ಕೇಳುವಂತಹ ಪ್ರಶ್ನೆಗಳನ್ನು ಅಥವಾ ಇಪ್ಪತ್ತು ವರ್ಷದ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇರ್ತೀನಿ ಆ ಒಂದು ವಿಷಯ ಆ ಒಂದು ವಿಚಾರ ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡುತ್ತೆ ನಿಮ್ಮ ಬದಲಾವಣೆ ಮಾಡುತ್ತೆ ರೂಪಾಂತರಣ ಕೂಡ ಮಾಡುತ್ತೆ ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೆ ದಯಮಾಡಿ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ರೀತಿ ಸಮಸ್ಯೆಗಳನ್ನು ತೊಂದರೆಗಳನ್ನು ಕಷ್ಟಗಳನ್ನು ಕುಂದುಕೊರತೆಗಳನ್ನು ಅಡೆತಡೆಗಳನ್ನು ಮುಕ್ತವಾಗಿ ಆಪ್ತವಾಗಿ ಸಮಾಲೋಚನೆಯ ನಂತರ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಅಥವಾ ನಿಮ್ಮ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಗುರಿ ಸಾಧನೆ ಮಾಡೋದಕ್ಕೆ ಹಂತ ಹಂತವಾಗಿ ನಿರಂತರವಾದ ಬೆಂಬಲ ಕೂಡ ಸಿಗುತ್ತೆ ಎಲ್ರಿಗೂ ಒಳ್ಳೇದಾಗಲಿ ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು ಸರ್ವೇ ಜನೋ ಸುಖಿನೋ ಭವಂತು ಶುಭರಾತ್ರಿ